T20 ವಿಶ್ವಕಪ್ ಗೆದ್ದು ಭಾರತಕ್ಕೆ ಬಂದಂತ ಟೀಂ ಇಂಡಿಯಾಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ಮುಂಬೈನಲ್ಲಿ ಜನಸಾಗರವೇ ನಿನ್ನೆ ಕಂಡು ಬಂದಿದೆ. ರಸ್ತೆಯ ಇಕ್ಕೆಲಗಳಲ್ಲಿ ಜನವೋ ಜನ. ಅಷ್ಟರ ಮಟ್ಟಿಗೆ ಭಾರತೀಯ ಆಟಗಾರರನ್ನ ತವರು ನೆಲದಲ್ಲಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಮೊದಲು ದೆಹಲಿಗೆ ಬಂದಿಳಿತಾರೆ. ಆ ಬಳಿಕ ದೆಹಲಿಯಿಂದ ಮುಂಬೈಗೆ ಬಂದಂತ ಟೀಂ ಇಂಡಿಯಾ ಆಟಗಾರರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳಲಾಯಿತು. ಇನ್ನೊಂದು ಕಡೆಯಲ್ಲಿ ಏರ್ಪೋರ್ಟ್ನಿಂದ ವಾಂಖೆಡೆ ಸ್ಟೇಡಿಯಂಗೆ ತೆರಳಿದ್ರು. ವಾಂಖೆಡೆ ಸ್ಟೇಡಿಯಂನಲ್ಲಂತೂ ಜನ ಎಷ್ಟರ ಮಟ್ಟಿಗೆ ಸೇರಿದ್ರು ಅಂತ ಹೇಳಿದ್ರೆ ಲೆಕ್ಕ ಹಾಕೋಕೆ ಸಾಧ್ಯ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಜನಸಮೂಹವೇ ಸೇರಿತ್ತು. T20 ವಿಶ್ವಕಪ್ ವಿಜೇತ ಟೀಂ ಇಂಡಿಯಾ ಮುಂಬೈಯನ್ನು ತಲುಪಿದೆ ನಿನ್ನೆ. ತಂಡದ ಸದಸ್ಯರು ತೆರೆದ ಬಸ್ನಲ್ಲಿ ವಿಜಯೋತ್ಸವದಲ್ಲಿ ಪಾಲ್ಗೊಂಡ್ರು. ಇದಾದ ಬಳಿಕ ಬಿಸಿಸಿಐ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಟಗಾರರನ್ನ ಸನ್ಮಾನಿಸಿ 125 ಕೋಟಿ ರೂಪಾಯಿ ಚೆಕ್ ಅನ್ನು ಹಸ್ತಾಂತರ ಮಾಡಿದೆ. ಸನ್ಮಾನ ಸಮಾರಂಭ ಮುಗಿದ ನಂತರ ಆಟಗಾರರು ವಾಂಖೆಡೆ ಸ್ಟೇಡಿಯಂ ಸುತ್ತ ಪ್ರದಕ್ಷಿಣೆ ಹಾಕಿ ಗೌರವ ವಂದನೆಯನ್ನು ಸ್ವೀಕರಿಸಿದರು. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ತಂಡದ ಸದಸ್ಯರು ಅಭಿಮಾನಿಗಳಿಗೆ ಧನ್ಯವಾದವನ್ನು ಅರ್ಪಿಸಿದರು ಮತ್ತು ಪ್ರೇಕ್ಷಕರಿಗೆ ಸಹಿ ಮಾಡಿದ ಚೆಂಡುಗಳನ್ನು ನೀಡಿದರು. ಭಾರತ ವಿಶ್ವಕಪ್ ಗೆಲ್ತಾ ಇದ್ದಂತೆ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂತೇಳಿದರೆ ಬಿಸಿಸಿಐ ಇದರ ಕಾರ್ಯದರ್ಶಿ ಜೈ ಶಾ ಅಭಿನಂದನಾ ಸಮಾರಂಭದಲ್ಲಿ ಭಾರತ ತಂಡದ ಆಟಗಾರರಿಗೆ 125 ಕೋಟಿ ರೂಪಾಯಿಯನ್ನು ಘೋಷಣೆ ಮಾಡಿದರು. ಅದರಂತೆ ಬಿಸಿಸಿಐ ಆಟಗಾರರಿಗೆ ಚೆಕ್ ಅನ್ನು ಹಸ್ತಾಂತರ ಮಾಡಿದೆ. ಇನ್ನು 15 ವರ್ಷಗಳ ವೃತ್ತಿ ಜೀವನದಲ್ಲಿ ರೋಹಿತ್ ಇಷ್ಟೊಂದು ಭಾವುಕ ಆಗಿರೋದನ್ನು ಯಾರೂ ಕೂಡ ನೋಡಿರಲಿಲ್ಲ. ನಾನು ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾ ಇದ್ದೆ ಮತ್ತು ರೋಹಿತ್ ಹೊರಗೆ ಬರ್ತಾ ಇದ್ರು. ಇಬ್ಬರು ಭಾವುಕರಾಗಿ ಪರಸ್ಪರ ಅಪ್ಕೊಂಡ್ರು. ಆ ಕ್ಷಣ ನನಗೆ ವಿಶೇಷ ಆಗಿತ್ತು ಅಂತೇಳಿ ಟೀಮ್ ಇಂಡಿಯಾ ಆಟಗಾರರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ನಿನ್ನೆ ತವರಿಗೆ ತಲುಪಿದಂಥ ಟೀಮ್ ಇಂಡಿಯಾಗೆ ಭರ್ಜರಿ ಸ್ವಾಗತ ಸಿಕ್ತು. ಮೊದಲು ದೆಹಲಿಗೆ ಬಂದಿಳಿದಂಥ ತಂಡ ಬಾರ್ಬಡೋಸ್ನಿಂದ ದೆಹಲಿಗೆ ಬರ್ತಾರೆ. ದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆದ ಬಳಿಕ ಸಂಜೆ ಹೊತ್ತಿಗೆ ಅವರು ದೆಹಲಿಯಿಂದ ಮುಂಬೈಗೆ ಬರ್ತಾರೆ. ಮುಂಬೈಯಲ್ಲಿ ಎಲ್ಲಿ ನೋಡಿದ್ರು ಜನಸಾಗರ. ಅಷ್ಟರ ಮಟ್ಟಿಗೆ ಭಾರತೀಯ ಆಟಗಾರರಿಗೆ ಅದ್ದೂರಿ ಸ್ವಾಗತವನ್ನು ಕೋರಿದ್ರು. ರಸ್ತೆಯ ಇಕ್ಕೆಲೆಗಳಲ್ಲಿ ನಿಂತು ಟೀಮ್ ಇಂಡಿಯಾ ಅಭಿಮಾನಿಗಳು ಜಯಘೋಷವನ್ನು ಮೊಳಗಿಸಿದ್ರು. ಯಾಕಂತ ಹೇಳಿದ್ರೆ ಸಾಕಷ್ಟು ವರ್ಷಗಳ ಕನಸಿದು, ಎಷ್ಟೋ ವರ್ಷಗಳಾಗಿತ್ತು ಭಾರತಕ್ಕೆ ಒಂದು ವಿಶ್ವಕಪ್ ಬರದೆ. ಆದರೆ ರೋಹಿತ್ ಶರ್ಮಾ ನೇತೃತ್ವದ ಟೀಮ್ ಇಂಡಿಯಾ ಕಪ್ಪನ್ನು ಗೆದ್ದುಕೊಂಡು ಬರುವಲ್ಲಿ ಸಕ್ಸಸ್ ಆಗಿದೆ. ಹೀಗಾಗಿ ಮುಂಬೈನ ಬೀದಿ ಬೀದಿಗಳಲ್ಲಿ ಜನಸಮೂಹವೇ ಕಂಡುಬಂತು. ರಸ್ತೆಯ ಇಕ್ಕೆಲೆಗಳಲ್ಲಿ ನಿಂತು ಜಯಘೋಷವನ್ನು ಮೊಳಗಿಸಿದ್ರು. ಅಷ್ಟೇ ಅಲ್ಲದೆ ವಿಜಯೋತ್ಸವ, ಬಸ್ನಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾ ಹೋಗುವಂಥ ಸಂದರ್ಭದಲ್ಲಿ ಎಲ್ಲೆಲ್ಲೂ ಕೂಡ ಜನರು ಖುಷಿಯನ್ನು ವ್ಯಕ್ತಪಡಿಸಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.